ಆಯ್ತು.
ಪ್ರಪಂಚನ ಮಾರ್ಕತ್ತವ್ರು ಅವರು. ಮಾರ್ಕ ಮಾರ್ಕೊಂಡು ನಮ್ಮ ಕುಡಿ ಎಣ್ಣೆಗೆ ಐದು ರೂಪಾಯಿ ಎಸ್ಬಿಟ್ಟು ನಮ್ಮ ಹೆಂಡ್ತಿರಿಗೆ ಎರಡು ಸಾವಿರ ಕೊಡ್ತಾವ್ರೆ.
ಹಾಂ,
ನನ್ನ ಕುಡಿ ಎಣ್ಣೆಗೆ ಐದೈದು ರೂಪಾಯಿ ಹತ್ತತ್ತು ರೂಪಾಯಿ ಎಷ್ಟು ಸಾವಿರ ನನ್ನ ದುಡ್ಡೇ ಕಿತ್ತು ನನ್ನ ಹೆಂಡ್ತಿ ಕೊಡ್ತಾರೆ.
ಹಿಂಗಂದ್ರೆ ಮಾತು ಮಾತಿಗೆಲ್ಲ ಬಂದ್ಬಿಡ್ತವೆ.
ಅವ್ರ ಕಡೆ ಅವರೇ ತಿನ್ನೋಕೆ ಅವರೇ ಸೆಟ್ಟಿಯ ಕೊಡ್ಬೇಕಾದ ಅಕ್ಕಿ ಹತ್ತು ಕೆ ಜಿ ಅಕ್ಕಿ ಕೊಟ್ಟರೆ ಇವತ್ತು ಜನಗಳಿಗೆ ಎಷ್ಟು ಸಂತೋಷ ಇರೋದು, ಎಷ್ಟು ಸುಖ ಇರೋದು. ಅದನ್ನೇ ಕಿತ್ಕೊ ತಿನ್ಕಂದ್ರಲ್ಲ ಇವರು, ಅದನ್ನೇ ಮಾರ್ಕತ್ತವ್ರು.
ಹಾಂ, ಬರ್ತೀನಿ ಕೇಳ.
ನಾವೇನು ಮಾಡಮ್ಮ ಈಗ? ಪ್ರಪಂಚದಲ್ಲಿ ಹೆಂಗಿದೆ ಅಂತ ಲೆಕ್ಕ ಹಾಕೊಳ್ಳಿ ಈಗ.
ಸಾಲ ಮನ್ನಾ ಮಾಡಿದ್ರೆ
ನಮ್ಮ ಫ್ರೀ ಕೊಡುವಂತ ಅದೇ ಒಂದು ಒಂದು ಫ್ಯಾಕ್ಟ್ರಿ ಮಾಡಿಸ್ಬಿಟ್ಟು ಒಂದು ಹತ್ತು ಸಾವಿರ ಜನ ಹುಡುಗರು ಕೆಲ್ಸಕ್ಕೆ ತಗೊಳ್ರಿ ಇವರು. ನಮ್ಮ ಹುಡುಗರು ಕೆಲಸ ಸಿಗೋದು, ಆ ಕೆಲಸ ಸಿಕ್ಕೋದು ಬಿಟ್ಬಿಟ್ಟು ಆ ತಗೊಂಡೋಗಿ ಎಲ್ಲಿ ಲೇಡೀಸಿಗೆ ಕೊಡ್ತೀನಿ, ಅವ್ರಿಗೆ ಕೊಡ್ತೀನಿ, ಇವ್ರಿಗೆ ಕೊಡ್ತೀನಿ ಅಂದು ಪ್ರಪಂಚನ ಯಾಕೆ ಕೊಟ್ಬಿಟ್ರಲ್ಲ. ನಮ್ಮ ದುಡ್ಡು ನಮಗೆ ಕೊಡೋಕೆ, ನಮ್ಗೆ ಎಣ್ಣೆ ಹೆಚ್ಚಿಸ್ರಿ ಅಲ್ಲಿ, ನಮ್ಮ ಹೆಂಡ್ತಿರಿಗೆ ಎರಡು ಸಾವಿರ ಕೊಡ್ರಿ, ನಮ್ಮ ಹೆಂಡ್ತಿರಿಗೆ ಬಸ್ ಚಾರ್ಜ್ ಕೊಡ್ರಿ, ಅದೇ ನಮ್ಮ ಮೇಲೆ ಪೆನಾಲ್ಟಿ ಹಾಕ್ರಿ. ಇದು ಹಾಕೋಕೆ ನೀನು ಕಾಂಗ್ರೆಸ್ ಸರ್ಕಾರ ಇರೋದು. ನೀ ಅದೇ ಮಾಡೋದಕ್ಕೆ ಯಾವ್ದಾದ್ರು ದೊಡ್ಡದಾಗ ಒಂದು ಫ್ಯಾಕ್ಟ್ರಿ ಮಾಡಿಸ್ರಿ, ನಮ್ಮದು ಇಲ್ಲ ಎಲ್ಲರೂ ಒಂದು ಐದು ಸಾವಿರ ಜನ ಕೆಲ್ಸಕ್ಕೆ ತಗೊಳ್ರಿ. ನಮ್ಮ ಹುಡುಗರು ನಮ್ಮ ಮಕ್ಕಳು ಮರಿ ಕೆಲಸ ದುಡಿತಾರೆ, ಅನ್ನೋರು ಸಿಗುತ್ತೆ. ಅದು ಬಿಟ್ಬಿಟ್ಟು ಬಸ್ ಚಾರ್ಜ್ ಕೊಡ್ತೀವಿ, ಅದು ಕೊಡ್ತೀವಿ, ಯಾರು ಎಂಡ ಕುಡಿಯೋರು ಮಾಡ್ತಾರೆ ಕರ್ರಿ ಕೆಲಸವ. ಎಂಡ ಕುಡಿತಾರಲ್ಲ ಅವರು ಈ ಕೆಲಸ ಮಾಡೋರು.
ಈಗ ಸಿದ್ದರಾಮಯ್ಯನವ್ರು ಅದನ್ನೇ ಹೇಳ್ತಾ ಇದ್ರಲ್ಲ,
ಕೊಡಿ, ಅದೇ ಅಕ್ಕಿ ಕೊಡಿ, ತಿಂತಾರೆ, ನಾವು ತಿಂತೀವಿ. ನಮ್ಗೆ ನೋಡಿ ಈಗ ದೇಶದಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಏನೂ ಇಲ್ಲ, ಅಕ್ಕಿ ತಿನ್ಕೊಂಡು ಹೆಂಗೋ ಜೀವನ ಮಾಡ್ತೀವಿ. ಅದು ಬಿಟ್ಬಿಟ್ಟು ನಮ್ಮ ಹೆಂಡ್ತಿರ್ಗೆ ಮುಂದೆ ನಾ ಎರಡು ಸಾವಿರ ಕೊಟ್ಬಿಟ್ಟು ನಮ್ಮ ಗಂಡದಿರ್ಗೆ ನಾಲ್ಕು ಸಾವಿರ ಹಾಕ ಬಿಡ್ತಾರ್ಯಾ? ಇದು ಒಂದು ಧರ್ಮ.
ಏನು ಸಾ ಇಪ್ಪತ್ತು ಟಿ ಎಮ್ ಸಿ ನೀರ ಒಬ್ರಿಗೂ ಗೊತ್ತಿಲ್ಲಂಗೆ ಬಿಟ್ಬಿಟ್ರಲ್ಲ. ಇಲ್ಲಿ ಎರಿಬೇಕಾದ ನೀರು ತಮಿಳ್ನಾಡು ಐದು ಸಾವಿರಾರು ಕಿಲೋಮೀಟ್ರಲ್ಲಿ ಹರಿದು ಬಿಡ್ತಲ್ಲ ಯಾಕೆ?
ಇವರು ನೀರು ಯಾಕೆ ಬಿಟ್ರು? ಮುಂದೆ ನಮ್ಗೆ ಬರ್ತದೆ, ತಮಿಳ್ನಾಡು ನಮ್ಗೆ ಗೆಲ್ಲಬೇಕು ಅನ್ನೋ ಆಕ್ರೋಶಕ್ಕೆ ನಿಮ್ಗೆ ತಗೊಂಡೋಗಿ ಯಾರು ಕೇ ಅವರು ಕೇಳಿದಾಗ ನೀರು ಕೊಡ್ತಿರು, ನಾವು ಕುಡ್ದಂಗೆ ವಾದ ಮಾಡಿ ನೀರು ಕೊಡ್ತಿರು. ಅವ್ರು ಕೇಳೋಕೆ ಮುಂಚೆ ನೀರು ಕೊಟ್ಬಿಟ್ರು. ಯಾಕೆ ಕೊಟ್ಟರು? ಅವ್ರೇನು ಕೇಳಿದ್ರ? ನಮ್ಮ ಮೇಲೆ ಕೇಸ್ ಹಾಕಿದ್ರ? ಕೋರ್ಟ್ಗೆ ಹೋಗಿದ್ರ ಅವರು? ಏನು ಹೋಗಿರಲಿಲ್ಲ, ನೀರು ಪುಸ್ತಕ ಕೊಟ್ಬಿಟ್ರಿ.
ಬಂಗಾರಪ್ಪ ಒಳ್ಳೆ ಕೆಲಸಕ್ಕೆ ನಂಬರ್ ಒಂದು.
ಇವತ್ತು ದಿವಸ ಕುಡಿಯಕ್ಕೆ ನೀರಿಲ್ಲ ಮಾಡ್ರಿ, ಅದೇ ನೀರು ನಮ್ಮ ಕಟ್ಟಕ್ಕೆರು ನೀರು ಎತ್ತು ರೀ ಪ್ರಶ್ನೆ. ನಾವು ಜನ ಬದುಕ್ತಿರ್ಲಿಲ್ವಾ? ಈಗ ನಮ್ಮ ಸಾಯ್ತಾಮೆ ನಾವು ಸತ್ತೋದ್ಮೇಲೆ ನೀವೇನು ಇದು ಉತ್ತಕ್ರಿಯಾದಿ ಮಾಡೋಕೆ ಬಂದ್ರಿ ನೀವು?
ಪ್ರಾಣಿಗಳು ನೀರಿಲ್ಲ ನಮ್ಮ ಹಳ್ಳಿಲಿ, ಪ್ರಾಣಿಗಳಿಗೆ ಬ
ಇದಕ್ಕೆ ನಿಮಿರೋದು ಮಾಡಿಸಿ ಮಾಡಿಸೋದಕ್ಕೆ ಉದ್ಯೋಗ ಮಾಡೋರು, ಓದಿರೋರು, ಕಾಲೇಜ್ ಓದಿರೋರು, ಬೇಕಾದಷ್ಟು ಜನ ಅದ್ರ ರೈತರ ಮಕ್ಕಳು, ಅವ್ರಿಗೆ ಕೆಲಸ ಕೊಡಿಸಿ, ಅವ್ರಿಗೇನೋ ಒಂದು ಇದು ಮಾಡಿ, ಅದು ಒಳ್ಳೇದು ಬರುತ್ತೆ. ಈ ಥರ ಎಡ್ತಿರ ಕೊಟ್ಬಿಟ್ಟು ಗಂಡತಿರ್ತ ಕಿತ್ತ ತಿನ್ನೋಕೆ ಇದು ಯಾವ್ದ್ರಿ ಸರ್ಕಾರ?
ಮಾಮೂಲಿ ಕುಮಾರಸ್ವಾಮಿ ಬಿಡಿ ಸಾ, ಇನ್ನು ಎಷ್ಟೊತ್ತು ಮಾತಾಡರಿ,
ಅದೇ ಕುಮಾರಸ್ವಾಮಿ ಅನ್ಬಿಟ್ರೆ ಅಷ್ಟು.
ಸಾಕು ಸಾಕು ನಮ್ಗೆ ಅಷ್ಟೇ ಎರಡೇ ಮಾತು.
ಹಾ ಅಲ್ಲ, ಕಳೆದ ಬಾರಿ ಅವ್ರು ನಿಂತಿಲ್ವಲ್ಲ, ಎಂ ಪಿ ಆಗಿರ್ಲಿಲ್ಲ.
ಎಂ ಪಿ ಆದವ್ರಿಗೆ ಆಯ್ತಾರೆ ಅಂತ ನಮ್ಮ ಮನಸ್ಸು ಅದ ಗ್ಯಾರಂಟಿ, ಅಷ್ಟೇ ಸಾಕು.
ಹಾ, ನಿಖಿಲ್ ಕುಮಾರಸ್ವಾಮಿ ಅವ್ರು ಸೋತಿದ್ರಲ್ಲ ಕಳೆದ ಬಾರಿ.
ಆದ್ರೂ ಬಾಪ್ತು ಇದು ಗೆಲ್ಬೇಕಪ್ಪ. ಇನ್ನು ವಯಸ್ಸಾಯ್ತು ನಮ್ಮ ಒಕ್ಕಲರ, ಇನ್ನು ರಾಜ್ಯ ಆಳೋರು ಯಾರಿದಾರು ಅವ್ರು ಬಿಟ್ರೆ.
ಈಗ ಒಕ್ಕಲಿಗರ ನಾಯಕರು ಅಂದ್ರೆ ಕುಮಾರಸ್ವಾಮಿ ಅಂತಾನೆ ಈಗ.
ಕುಮಾರಸ್ವಾಮಿನ ಸದ್ಯಕ್ಕೆ ಈಗ ನಮ್ಮ ಅಳ್ತಿಗ.
ಅವ್ರು ಗೆಲ್ಲಾರ ಅವ್ರ ಇತಿಹಾಸ ಇದೆ ಕೊನೆ ಲಾಸ್ಟ್.
ಹ್ಮ್
ಡಿ ಕೆದೇನು ಕಲ್ಲೊಡ್ದು ಬಂಡೆ ಹಂಗವ ಎತ್ತಗಾರು ಆಯ್ತಾನೆ.
ಅಲ್ಲ, ಅವರು ಒಕ್ಕಲಿಗರೇ ತಾನೆ.
ಅವ್ರು ಒಕ್ಕಲಿಗರಾದ್ರೆ ಇಷ್ಟು ಬಯಸ್ತಾ ಇಲ್ಲ ಅವರು.
ಹ್ಮ್
ಒಕ್ಕಲರಲ್ಲಿ ಅಣ್ಣ ತಮ್ಮದಿರು ಒಂದು ನಾಲ್ಕು ಜನ ಇದ್ರು, ಒಂದು ಮನೇಲಿ ಒಬ್ಬರೇ ಯಜಮಾನ್ತನ ಮಾಡೋರು, ಬೇರೆಯವ್ರು ಮಾಡೋಕ್ಕಾಗೋಲ್ಲ ಅಷ್ಟು ಸುಲಭವಾಗ.
ಅವ್ರ ಅಳತೆ ಮಾತ್ರ ಕಳ್ಕೊಂಡ್ರೆ ಅದಕ್ಕೆ ಅವರು ಹೊರಗಡೆ ಮಾಡೋಕ್ಕಾಯ್ತಲ್ಲ.
ಮಾಡ್ತೀನಿ ಅಂತಾರೆ ಅವರು, ಅಲ್ಲಿ ಹೋಗಿ ಕಳ್ಕೊಬಿಡ್ತಾನೆ. ಒಬ್ಬ ಯಾವ ಮನಸ್ಸಲ್ಲಿ ಹುಟ್ಟುತ್ತ ಅವನೇ ಮಾಡಮ್ಮ, ಎಲ್ಲರೂ ಮನೇಲೂ ಮಾಡೋಕ್ಕಾಗಲ್ಲ.
ಹಾ, ಮಂಡ್ಯದಲ್ಲಿ ಈಗ ಜಾತಿ ಮೇಲೆ ನಿಂತಿದ್ಯಾ ರಾಜಕೀಯ?
ರಾಜಕೀಯ ಜಾತಿ ಮೇಲೆ ಇರಲಿ, ಇಡೀ ದೇಶದ ಕಣ್ಣೆಲ್ಲ ಮಂಡ್ಯದಲ್ಲೇ ಇರೋದು.
ಹ್ಞೂ, ಅದೇ
ಆದರೂ ಇವ್ರೊಬ್ರು ಗೆಲ್ಲಬೇಕು ಅಂತ ನಮ್ಮ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಹೆಂಗಿದ್ದ ನೀವು ಮಾಡೋರು? ನಮಗೆ ಕುಮಾರಸ್ವಾಮಿ ಗೆಲ್ಲಬೇಕು ಅಂತ. ನಾವು
ಅಲ್ಲ, ಅಭಿವೃದ್ಧಿ ಮೇಲೆ ನಿಂತಿದೆಯಾ, ಜಾತಿ ಮೇಲೆ ನಿಂತಿದೆಯಾ ಜಾಸ್ತಿ?
ಜಾತಿ ಅಭಿವೃದ್ಧಿ ಮನ್ಸನ್ನ ಎಲ್ಲ ಲೋಕಸಭೆನೂ ಆಳಿ ಮಂಡ್ಯ ಗೆಲ್ಲಬೇಕು ಅಂತ ಒಂದು ಜಾತಿನೂ ಕಟ್ಕೊಂಡಿಲ್ಲ ಅವ, ಪಕ್ಷನ ಆಳ್ಬೇಕಲ್ಲ ಇದೊಂದು ಸಾರಿ ಕೊನೆ ಅಂತ ಒಂದು ಮನಸ್ಸು.
ಹ್ಞೂ. ಅಲ್ಲ, ಈಗ ಮೊದಲು ಇವರು ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು, ಅವರು ಒಂಬತ್ತು ತಿಂಗಳು ಪ್ರಧಾನಮಂತ್ರಿ ಆಗಿದ್ರು.
ಹನ್ನೊಂದು ತಿಂಗಳು
ಹಾಂ, ಹನ್ನೊಂದು ತಿಂಗಳು.
ಹನ್ನೊಂದೋ ಒಂಬತ್ತು
ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರು. ನಾವು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಿ ಮಂತ್ರಿ ಮಾಡ್ತೀವಿ, ಕರ್ನಾಟಕದಿಂದ ಇನ್ನೊಬ್ರು ಆಗ್ತಾರೆ, ಅವ್ರನ್ನ ಗೆಲ್ಲಿಸಿ ಕಳಿಸಿ ಕಾಂಗ್ರೆಸ್ ಅವ್ರನ್ನ ಅಂತಾರೆ. ಸರ್, ಇದು ಮಾಡ್ಬೋದಲ್ಲ, ಇನ್ನೊಬ್ರು ಆಗ್ಬೋದಲ್ಲ,
ನಮಗೆ ಇನ್ನೊಬ್ರದ್ದು ಇನ್ನೊಬ್ರದ್ದು ಏನಿಲ್ಲ ನಮ್ಗೆ. ಬೇಕಾದ್ರೆ ಕುಮಾರಸ್ವಾಮಿ ಒಬ್ಬರು ಆ ನ್ಯಾರಕ್ಕೆ ಸರಿ ನಮ್ಮದು. <laughs> ನಮ್ಮ ಗದ್ದೆ ಉಳುಮ ಬೇರೆ ಗದ್ದೆ ಕಟ್ಕ ನಮಗೇನು
ಕೃಷಿ ಸಚಿವರು ಆಗ್ತಾರ?
ಆಗ್ಬೇಕು ಅಂತ ತೊಂಬತ್ತೊಂಬತ್ತು ಅಂತಾಮೆ.
ಯಾರು ನೂರಕ್ಕೆ ನೂರು ಆಗಲೇಬೇಕು, ಆಗಲಿಲ್ಲ ಅಂದ್ರೆ ಅವ್ರ ಇತಿಹಾಸ ಇದೆ ಕೊನೆ.
ಹಾಂ,
ಇನ್ನು ಕೊನೆ ಯಾರ್ಕವರು
ಇನ್ನೊಬ್ರು ಮಲ್ಲಿಕಾರ್ಜುನ್ ನೀವು ಈಗ ನೀವು ಹತ್ತು ಜನ ಕೇಳೋದಕ್ಕೆ ಇಪ್ಪತ್ತು ಜನ ಕೇಳ್ಬೋದು. ನನ್ನ ದಿವಸ ನಮ್ಗೇನು ಸಮಾಧಾನ ಆಗೋದು ಅದು ಹೇಳ್ಬಿಟ್ರೆ ಮುಗ್ದೋಯ್ತು.
ಅಲ್ಲ, ಉದ್ದೇಶ ನೀವು ಅಷ್ಟು ಗಟ್ಟಿಯಾಗಿ ಹೇಳೋದ್ರಿಂದ ಈ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸೋ ಉದ್ದೇಶ ಕಾರಣ ಏನು?
ಹಾಂ, ಗೆಲ್ಲಿಸ್ಬೇಕು ಅಂತಲೇ ಎಲ್ರಿಗೂ ಒಬ್ರಿಗೊಬ್ರು ಒಬ್ರಿಗೊಬ್ರು ನಾವು ಮಾತಾಡ್ಕೊ ಹೇಳ್ತಿರೋದು.
ಅಂದರೆ ಅವರು ಡೆವಲಪ್ಮೆಂಟ್ ನೋಡಿ ಮಾಡ್ತಾ ಇದ್ದೀರಾ ಅಥವಾ?
ಆರೋಗ್ಯನೂ ಕಮ್ಮಿ ಆಗದ ಗೆಲ್ಲೋದ್ಕೆ ಇದೊಂದು ಸಾರಿ ಏನೋ ಮುಖ್ಯ ಮಂತ್ರಿಯಾಗಿ ರಿಟೈರ್ಡ್ ಆಗ್ಬಿಡ್ಲಿ ಅವರು,
ಈಗ ಕೇಂದ್ರದಲ್ಲಿ ಮೋದಿ ಅವರ ಆಡಳಿತ ಹೇಗಿದೆ?
ಅದು ಚೆನ್ನಾಗದ, ಅವರು ಗೆಲ್ತಾರೆ.
ಚೆನ್ನಾಗಿದೆ. ಹತ್ತು ವರ್ಷ ಮಾಡಿದ್ದಾರೆ, ಈಗ
ಹತ್ತು ವರ್ಷ ಇನ್ನೂ ಐದು ಹತ್ತು ವರ್ಷ ಐದು ವರ್ಷ ಇನ್ನೂ ಒಂದು ಸತ ಆಡ್ಬಿಡ್ತಾರೆ ಅವರು, ಆಡ್ತಾರೆ.
ಇನ್ನೊಂದು ಐದು ವರ್ಷ ಆಗಲಿ ಅಂದ್ರೆ ಈಗ ಎಪ್ಪತ್ತ್ಮೂರು ವರ್ಷ ಅವ್ರಿಗೆ ವಯಸ್ಸಾಯಿತು.
ಎಲ್ಲ ಗೊತ್ತಿಲ್ಲ ನಮ್ಗೆ, ನಾವೆಲ್ಲ ಇದ್ದೇವಂತ್ರಲ್ಲ.
ಹಾಂ,
ಎದ್ನ ಅಂದ್ರೆ ಈ ಮರನೂ ಈ ಒಣಭೂಮಿನೂ ಕಾಯ್ಕ ಕುಂತಿರೋರು ನಾವು. ಇಲ್ಲಿರೋರೆಲ್ಲ ನೋಡಿ ಕುಡಿಕು ನೀರು ಬಾಟ್ಲು ತಗೊಂಡು ಮಡಿಕ ಕುಂತಿರೋರು ನಾವು ಸಂಜೆ ಆಯ್ತಲೆ.
ಈಗ ಈಗ ಅವ್ರಿಗೆ ಎಪ್ಪತ್ತ್ಮೂರು ವರ್ಷ ಆಗಿದೆ.
ಕುಡಿ ನೀರಿಗೂ ಅನ್ನ ಕಿತ್ಕೊಂಡ ಕಿತ್ಕೊಂಡ ಟೀಕೆ.
ಹಾಂ,
ಈಗ ಅಡ್ವಾಣಿ ಅವ್ರಿಗೆಲ್ಲ ರಿಟೈರ್ಮೆಂಟ್ ಕೊಟ್ಬಿಟ್ರು ಸೀನಿಯರ್ ಅಂತ ಅಂದ್ಬಿಟ್ಟು, ಇವ್ರನ್ನೂ ಈಗ ಬೇಡ ಸಾಕು ಅಂತ ಹೇಳ್ತಾರೆ ಕಾಂಗ್ರೆಸ್ ಅವರು ಕೆಲವರು.
ಅಯ್ಯೋ ಕಾಂಗ್ರೆಸ್ನವರು ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ ಸಾರು. ಅವೆಲ್ಲ ಏನು ಹೇಳ್ದೆ, ಅವ್ರ ಮನ್ಸು ಏನದ ಅದು ಮಾಡಿಬಿಟ್ರೆ ಅವ್ರು ಏನೇ ಮಾಡಿದ್ರು ದಕ್ಕುದಿಲ್ಲ, ಅವ್ರು ಮಾಡ್ಕೋತಾರೆ, ಅವ್ರಿಗೆ ಗೊತ್ತು.
ಸುಮ್ಮನೆ ಕಾಲು ಎಳಿತಾರೆ ಅಂತನ.
ಮತ್ತು
ಯಾರು ಹೇಳಿದ್ರು ಮೋದಿನೇ ಸರ್.
ಅಲ್ಲ, ಈಗ ಐದು ವರ್ಷ ಇನ್ನು ಆಡಳಿತ ಮಾಡ್ಬೋದಾ?
ಮಾಡ್ತಾರೆ ಮಾಡ್ತಾರೆ ಮಾಡುವಷ್ಟು ಶಕ್ತಿ ಅವ್ರಲ್ಲಿ ತುಂಬದ.
ಒಂದು ಪ್ರೆಸ್ ಮೀಟ್ ಅವ್ರು ಮಾಡೋದಿಲ್ವಲ್ಲ ಇವರು ಮೋದಿ ಅವರು ಅಂತ ಕೇಳ್ತಾರೆ.
ಮೋದಿಯವ್ರು ಮಾಡ್ತಿರೋದೇ ಸಾಕು. ಇವ್ರು ಹೇಳ್ಕತ್ತಾರೆ ಇವ್ರು
ಪೇಪರ್ ಪೇಪರ್ನವ್ರ ಮುಂದೆ ಬರೋದಿಲ್ಲ, ಟಿ ವಿ ಅವ್ರ ಮುಂದೆ ಬರೋದಿಲ್ಲ ಒಂದಿನಾನು.
ಮೋದಿಯವರು
ಏನಿಲ್ಲ ಸರ್, ನಮಗೆ ಕಂಡಂಗ ನಾವಿದ್ದಂತ.
ಮೋದಿಯವರು ಅಷ್ಟೇ ಅಷ್ಟು ಐದು ಕೆ ಜಿ ಅಕ್ಕಿನಾರು ಕೊಡ್ತಾವ್ರೆ.
ಹಾಂ, ಕಾಂಗ್ರೆಸ್ನವ್ರು ಅದ್ರ ದುಡ್ಡು ಹೆಸ್ರು ಹೇಳ್ಕೆ ಇವ್ರು ತಿನ್ಕತ್ತಾವ್ರೆ.
ಇವ್ರು ಅದನ್ನೂ ಕೊಡೋಕೆ ಕಿತ್ಕೊಂಡ್ರೆ ಇವ್ರು ತಿನ್ಕೋತಾವ್ರಲ್ಲ, ಅದೇನು ಮಾಡೋದು? ಈಗ ಅಕ್ಕಿ ಕೊಡ್ತಾವ್ರು ಯಾರು? ಊಟ ಕೊಡ್ತಾವ್ರು ಯಾರು?
ನಾವು ಇಲ್ಲಿರೋರು ಯಾರು ಎಸ್ ಎಲ್ ಸಿ ಓದಿರೋರಿಲ್ಲ. ಆ
ಅಲ್ಲ ಅವರು
ಅನ್ನ ಕೊಡ್ತಾರೋರು ಯಾರು ಈಗ?
ಬರೀದ ಕಷ್ಟ, ಆ ಬರೆಯೋರೇ ಕಷ್ಟ ನಾವು.
ಅಲ್ಲ ಅವರು ಅಕ್ಕಿ ಬದಲಿಗೆ ದುಡ್ಡು ಕೊಡ್ತಾ ಇದಾರಲ್ಲ.
ಏನು ಎಲ್ಲಿ ದುಡ್ಡು ಕೊಡ್ತಾಯಿದಾರೆ?
ಆದರೂ ನಾವು ಹೋರಾಟ ಕೊಡ್ಬೇಕಾರ ಏನು ಮಹೇಶ?
ಕುಡ್ಕೋರು ಕೊಡ್ತಾ ಇದ್ದಾರೆ.
ಯಜಮಾನ ನಮಸ್ಕಾರ.
ನಮಗೊಂದು ತಿಳುವಳಿಕೆ ಇಲ್ಲ ಸರ್, ನಮಗೊಂದು ತಿಳುವಳಿಕೆ ಇಲ್ಲ.
ಹಾಂ, ಆದರೂ ಓಟ್ ಹಾಕ್ತಿದಾರಲ್ಲ.
ಆದರೆ ಸಿದ್ದರಾಮಯ್ಯ ಮಾಡಿರೋ ಕೆಲಸ ಹೆಂಗಸರು ಯಾರೂ ಕೇಳಿರಲಿಲ್ಲ, ಬಸ್ ಚಾರ್ಜ್ ನಮ್ಮ ಫ್ರೀ ಕೊಡಿ ಅಂತ.
ಹಾಂ ಹಾಂ
ಒಂದಾಯ್ತಾ, ಎರಡು ಕುಂಟೆ ಮೂರು ಕುಂಟೆ ಎಲ್ಲನೂ ಎರಡಾಗ ನಮ್ಮ ಒಂದು ಮಕ್ಕಳ ನಾನು ವಿದ್ಯಾವಂತ ಮಾಡಬೇಕಿತ್ತು, ಮದುವೆ ಮಾಡಬೇಕಿತ್ತು. ಅದೆರಡು ಕುಂಟೆ ಮಾರೋಕೆ ಅವಕಾಶ ಆಯ್ತಾ ಇಲ್ಲ. ಎರಡು ಕುಂಟೆ ಮಾರಿದ್ರೆ ಅದು ಅರ್ಧ ದುಡ್ಡು ರಿಜಿಸ್ಟ್ರೇಷನ್ಗೆ ಎಳ್ಕೊಯ್ತಾ ಇದೆ. ರಿಜಿಸ್ಟ್ರೇಷನ್ ಮಾಡೋಕೆ ಅದು ಒಂದು ರೂಪಾಯಿಂದ ತೊಂಬತ್ತು ರೂಪಾಯಿ ಮಾಡವ್ರೆ, ನಲ್ವತ್ತು ರೂಪಾಯಿಂದ ಐವತ್ತು ರೂಪಾಯಿ ಕುಡ್ತಕ್ಕೆ ಮಾಡವ್ರೆ. ನಂತ ತೆಗೆದು ನೆಂಟಿಗೆ ಕೊಡ್ತಾಯಿದ್ದಾರೆ. ಸಿದ್ದರಾಮಯ್ಯಂದು ನಮಗೆ ಒಳ್ಳೇದೇನಿಲ್ಲ. ಆದರೂ ಈಗ ನಾವು ಸಿದ್ದರಾಮ ಕಾಂಗ್ರೆಸ್ಸು ಇದೊಂದು ಸಾರಿ ಕಾಂಗ್ರೆಸ್ ಕೊಡ್ತೀವಿ ಓಟ ನಾವು ಈ ಸಾರಿ ಸ್ಟಾರ್ ಚಂದ್ರನ ಗೆಲ್ಲಿ. ಆಮೇಲೆ ಮತ್ತು ನಮ್ಮ ಅವನು ಡಿ ಕೆ ಶಿವಕುಮಾರ್ ನಮ್ಗೆ ಇದೊಂದು ಸಾರಿ ಅವನು ಆಗಲಿ, ಸಿ ಎಮ್ ಆಗಲಿ ಕನಕಪುರ ತಾಲೂಕಲ್ಲಿ ಕಲ್ಲು ಬಂಡೆ ಇದ್ದಂಗೆ ನಾವು ನಾವು ಗೌಡ್ರೆ.
ಕನಕಪುರದಲ್ಲಿ. ಹಾಂ ಹ್ಞೂ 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 ಅಲ್ಲ ಇಲ್ಲಿ ಈಗ
ಇದೊಂದು ಸಾರಿ ಅವನಿಗೆ ಕೊಟ್ಟು ನೋಡ್ತೀವಿ, ಆಮೇಲೆ ಮುಂದಿನ ಪರಿಣಾಮ ನೋಡ್ಮ ಸರ್. ಇವತ್ತಿಗೆ ನಾವು ಸಿದ್ದರಾಮಯ್ಯ ಮಾಡೋ ಕೆಲಸ ನಾವು ಒಪ್ತಾ ಇಲ್ಲ, ಆದರೂ ಡಿ ಕೆ ನೋಡಿ ಓಟ್ ಕೊಡ್ಬೇಕಾದ್ರೆ ನೀವು ಇವಾಗ.
ಹ್ಞೂ ಈಗ ನಿಮ್ಮದು ಯಾವ ಕ್ಷೇತ್ರ ಬಂದದ್ದು?
ನಮ್ಮ ಮಳವಳ್ಳಿ ತಾಲೂಕು ಕಿರ್ಗಾವ್ ಕ್ಷೇತ್ರ, ಮಂಡ್ಯ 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 ಜಿಲ್ಲೆ ಮಂಡ್ಯ ಜಿಲ್ಲೆ.
ಮಳವಳ್ಳಿ ತಾಲೂಕು ಅಂದರೆ ಮಂಡ್ಯ ಕ್ಷೇತ್ರಕ್ಕೆ ಬರುತ್ತೆ ಈಗ. ಹಾಂ ಕುಮಾರಸ್ವಾಮಿ ಅವರು ಈಗ ಇಲ್ಲಿ ಬಿಡಿ, ಅವ್ರ ಕತೆ ಬಿಡ್ರಿ ಈಗ.
ನಾವು ಕುಮಾರ ಕುಮಾರಸ್ವಾಮಿ ಅವರು ನಮಗೆ ಕೆಂಗಿತಂಗೆ, ಆದರೆ ಇವನು ಗೌಡ ಅವನು ಗೌಡ.
ಹ್ಞೂ ಹ್ಞೂ
ಈ ಸಾರಿ ಅವ್ನು ಕೊಟ್ಟು ನೋಡಿ ಮದಿ ಮ ಇದು ಎಮ್ ಪಿ ಎಮ್ ಎಲೆಕ್ಷನ್ನು ಕೂಡ ನಾವು ನಾರಾಯಣಸ್ವಾಮಿ ಓಟ್ ಕೊಟ್ಟಿವಿ, ಇವಾಗಲೂ ಶಾಸಕರಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಯಾಕೆ ಅವ್ರು ಕೊಡಲಿ ಅವ್ರಿಗೆ ಅಂತ ಯಾರಿಗೆ ಹೇಳಿ
ಹ್ಞೂ ಹ್ಞೂ ಮುಖ ನೋಡ್ಕೊಂಡು ಕೊಡ್ತೀರಾ ಈಗ ಅಷ್ಟೇ?
ಮುಖ ನೋಡ್ಕೊಂಡಲ್ಲ, ಅವರು ಗೌಡ ಇವರು ಗೌಡ, ಅವ್ರಿಗೆ ಎಲ್ಲಿ ಅಂತ ನಮ್ಮ ಅಭಿಮಾನ ಅಭಿಮಾನ ಅವನು ಮನಸ್ಸಿನ ಅಭಿಮಾನ ಅದೇ ಸರ್ ಕೊಡ್ತೀವಿ ನೋಡಮ್ಮ, ದೇವ್ರು ಏನು ಮಾಡ್ತಾನೆ ಮಾಡಲಿ.
ಹಾಂ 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 ಅಲ್ಲ ಈ ಗ್ಯಾರಂಟಿಗಳೆಲ್ಲ ರೀಚ್ ಆಗವಲ್ಲ, ಆಗಲ್ಲ ಅಂತಿದ್ದೀರಿ ನೀವು.
ಸಹ ಗ್ಯಾರಂಟಿ ಒಬ್ಬರು ಕೊಟ್ಟರೆ ಒಂಬತ್ತು ಜನಕ್ಕೆ ಬಂದಿಲ್ಲ ಸರ್.
ಹಾಂ
ಒಂದಾಯ್ತಾ ನಮ್ಗೆ ಇವ್ನು ಬಂದಮೇಲೆ ನಮ್ಗೆ ಒಂದು ಸಾವಿರ ದುಡ್ಡು ಬರ್ತೈತೆ ನಮ್ಗೆ.
ಸುಮ್ಮನೆ ಅಂತ ಇದ್ದೀರಾ ಅಥವಾ ಬಂದಿಲ್ಲ?
ಒಂದು ನಿಮಿಷ ಕೇಳಿ, ಇವನು ಇವತ್ತು ಚೆಕ್ ಮಾಡುವಲ್ಲ ಹೋಗಿ ಮರಳಿ ಬೇಕಾರೆ ಈ ಮರಳಿಗೆ ಹೋದ್ರೆ ಎಲ್ಲ ಅವ್ರು ಯಾರು ಹೇಳಿ ನಮ್ಗೇನು ಬೆಳಕಡಿಮೆ ಬೈತಾ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಮೋದಿ ಅಷ್ಟೋ ಇಷ್ಟೋ ಎಲ್ರಿಗೂ ಒಂದು ಸಮ ಮಾಡಬೇಕು. ಎಸ್ ಸಿ ಎಸ್ ಟಿ ಆಗಲಿ, ಒಕ್ಕಲಿಗ ಆಗಲಿ, ಬ್ರಾಹ್ಮಣ ಆಗಲಿ, ಲಿಂಗಾಯತ ಆಗಲಿ, ಇದೆಲ್ಲ ಸಮ ಮಾಡಿ ಬಿಸಾಕ್ಬೇಕು.
ಹ್ಞೂ
ನನ್ನ ಮಗಳು ಓದ್ತಿರ್ತಾಳೆ, ನಿನ್ನ ಮಗಳು ಓದಿರೋದಿಲ್ಲ, ಕೆಲಸ ಅವ್ರಿಗೆ ನನ್ನ ಮಗಳು ಕಸ ಗುಡಿಸ್ಬೇಕು. ಯಾತಕ್ಕೆ ಈ ಥರ ಮಾಡ್ತಾವ್ರಿ ಇವರು? ಅದನ್ನು ಮಾಡಲಿ ಇವರು.
ಅದಕ್ಕೆ ಮೋದಿ ಬರ್ಲಿ ಅಂತ ಹೇಳ್ಬೇಕು ನೀನು.
ಯಾರು ಬರಬೇಕು?
ಮೋದಿ ಬಂದರೆ ಒಳ್ಳೇದು ನಮಗೂ.
ಹಾಂ, ಅದು ನಮಗೆ ಕರೆಕ್ಟಾಗಿ ಬರಬೇಕು.
ಮೇಲ್ಮಟ್ಟಕ್ಕೆ ಮೋದಿ ಬರಬೇಕು ಈ ನೇರದಲ್ಲಿ.
ಹಾಂ ಹಾಂ ಹಾಂ
ಇದೊಂದು ಸಾರಿ ಇವನು ಕೊಟ್ಟು ನೋಡಲಿ, ಈ ಸಾರಿ ನಮ್ಮ ಕಾಂಗ್ರೆಸ್ ಓಟ್ ಕೊಡ್ತೀವಿ ಸ್ಟಾರ್ ಚಂದ್ರಗೆ.
ಹಾಂ ಅಲ್ಲ ಇವರು ಕೊಟ್ಟರೆ ಅವರೇ ಇಲ್ಲಿ ಬಂದರು.
ಸ್ಟಾರ್ ಸ್ಟಾರ್ ಚಂದ್ರ ಕೊಟ್ರೆ ಎಲ್ಲಿ ಡಿ ಕೆ
ಸ್ಟಾರ್ ಚಂದ್ರ
ಹಾಂ, ನೀವು ಇಲ್ಲಿ ಕೊಟ್ಬಿಟ್ಟು ಮೋದಿ ಬರಲಿ ಅಂದರೆ ಯಾವ ಲೆಕ್ಕ ಅಂತ ನಾನು ಹೇಳೋದು.
ಶಿವಕುಮಾರ್ ಮುಗ ಮೋದಿ ಕುಮಾರಸ್ವಾಮಿ ಕೇಳು.
ಮೋದಿ ಬರ್ಬೇಕಾ ಇಲ್ಲ ಇವ್ರು ಬರ್ಬೇಕಾ ಹೇಳ್ಬೇಕು.
ಸಹ ಈ ಸಾರಿ ಇವ್ರು ಬರಲಿ, ಮೋದಿ ಹೆಂಗೆ ಗೆಲ್ಲು ಗೆಲ್ತಾರೆ, ನಾವು ಕೊಡಲಿಲ್ಲ ಅಂದ್ರೆ ಮೋದಿ ಗೆಲ್ಲು.
ಹಾಂ ಹಾಂ ಹೆಂಗಿದ್ರು ಗೆಲ್ತಾರೆ ನಾವು, ನೀವು ಆ ಥರ ಲೆಕ್ಕ.
ಹಾಂ, ಮೋದಿ ಅವ್ನು ನನ್ನಂಥವ್ರು ಎಷ್ಟು ಸಾವಿರ ಕೂಡ ಹಾಕುತ್ತೆ ಮೋದಿಗೆ, ಅವ್ನು ಗೆಲುವು ಇದ್ದೇ ಇದೆ ಒಂದು.
ಹಾಂ.
ಇನ್ನು ಐದು ವರ್ಷ ಗಂಟೆ ಕಟ್ಟಿರ್ಬುತ್ತಿ ಮೋದಿ ಇದ್ದೇ ಇದೆ, ಮೋದಿ ಕೆಲಸ ಮಾಡ್ತಾರೆ.